ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯ. ಇದರಲ್ಲಿ ನಾವು ಕರ್ನಾಟಕ ಇತಿಹಾಸದ ಪತ್ರಿಕೆಯನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಇಲ್ಲಿವರೆಗೆ ನಾವು ಕರ್ನಾಟಕ ಏಕೀಕರಣದ ವಿವಿಧ ಹಂತಗಳನ್ನು ಗಮನಿಸ್ತಾ ಬಂದ್ವಿ. ಘಟಕ 5ರ ಒಂದು ವಿಚಾರ ಆಗಿರ್ತಕ್ಕಂಥ ಕರ್ನಾಟಕ ಏಕೀಕರಣದ ಹಂತಗಳನ್ನು ಗಮನಿಸ್ತಾ ಬಂದ್ವಿ. ಈ ಅವಧಿಯಲ್ಲಿ, ಈ 45ನೇ ಅವಧಿಯಲ್ಲಿ ಏಕೀಕರಣದ ಅಂತಿಮ ಹಂತ ಅಥವಾ 5ನೇ ಹಂತದಲ್ಲಿ 1953ರಿಂದ 73ರವರೆಗಿನ ಬೆಳವಣಿಗೆಗಳನ್ನು ಗಮನಿಸೋಣಂತೆ. ನಾನು SB Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. 1953ರಲ್ಲಿ ಆಂಧ್ರ ಪ್ರದೇಶದ ರಚನೆಯನ್ನು ಹಿಂದಿನ ತರಗತಿಯಲ್ಲಿ ಗಮನಿಸ್ತೀವಿ. 1953ರಲ್ಲಿ JVP ಸಮಿತಿಯ ಜಾರಿ ವಿಳಂಬ ಆಗ್ತಾ ಇದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಆಂಧ್ರ ಪ್ರದೇಶದಲ್ಲಿ ಪೊಟ್ಟಿ ಶ್ರೀರಾಮುಲುರವರು ಉಪವಾಸ ಸತ್ಯಾಗ್ರಹ ಕೂತು ಆಮರಣಾಂತ ಅದನ್ನು ನಡೆಸಿ ಮದ್ರಾಸ್ನಲ್ಲಿ ಮರಣ ಹೊಂದಿದ್ರು. ಅದು ಆಂಧ್ರ ಪ್ರದೇಶದಲ್ಲಿ ದೊಂಬಿಗಳಿಗೆ ಕಾರಣ ಆಯಿತು. ಅದರ ಹಿನ್ನೆಲೆಯಲ್ಲಿ ಜಸ್ಟಿಸ್ ವಾಂಚು ಸಮಿತಿ ಹಾಗೂ ಮಿಶ್ರಾ ಸಮಿತಿಗಳ ಮುಖಾಂತರ ಬಳ್ಳಾರಿ ಕರ್ನಾಟಕಕ್ಕೆ ಸೇರ್ಪಡೆ, ಮೈಸೂರಿಗೆ ಸೇರ್ಪಡೆ ಆಗಿದ್ದನ್ನು ನಾವು ಗಮನಿಸಿದ್ವಿ. ಇದು ಆಂಧ್ರದ ಕಡೆ ನಡೆದಂಥ ಹೋರಾಟ. ಆದರೆ 52, 53ರಲ್ಲಿ ಕರ್ನಾಟಕದಲ್ಲಿ ನಡೆದಂಥ ಹೋರಾಟವನ್ನು ಈಗ ಗಮನಿಸೋಣಂತೆ. 1953ರಲ್ಲಿ ಹೈದರಾಬಾದ್ನ ನಾನಲ್ ಪ್ರದೇಶದಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಸಮ್ಮೇಳನ ನಡೀತು. ಅಲ್ಲಿ ಆಂಧ್ರ ಪ್ರದೇಶವನ್ನು ರಚನೆ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷ ನಿರ್ಧಾರವನ್ನು ಅಥವಾ ನಿರ್ಣಯವನ್ನು ಅಂಗೀಕರಿಸಿತು. ಆದರೆ ಕರ್ನಾಟಕವನ್ನು ರಚಿಸಬೇಕು ಅನ್ನೋ ಒಂದು ಬೇಡಿಕೆಯನ್ನ ಕಾಂಗ್ರೆಸ್ ಗಮನಿಸಲಿಲ್ಲ. ಹೀಗಾಗಿ ಕರ್ನಾಟಕದಲ್ಲಿ ಆಂಧ್ರ ಪ್ರದೇಶ ರಚನೆ ಆಗೋದ್ರ ಬೆನ್ನಿಗೆ, ಅದರ ಹಿಂದೆನೆ ಕರ್ನಾಟಕ ರಚನೆ ಕೂಡ ಈಡೇರಬೇಕು ಅನ್ನೋ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಕರ್ನಾಟಕ ಅಥವಾ ಕನ್ನಡಿಗರ ಬೇಡಿಕೆ ಅಥವಾ ಮನವಿಗಳನ್ನ ನಿರ್ಲಕ್ಷಿಸ್ತಾ ಇದ್ದಾರೆ ಅನ್ನೋ ಆಕ್ರೋಶ ಮತ್ತೊಂದು ಕಡೆ ಹುಟ್ಟಿತು. ಹೀಗಾಗಿ ಕರ್ನಾಟಕದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸೋದಕ್ಕೆ ಹಲವಾರು ರೀತಿಯ ಪ್ರತಿಭಟನೆಗಳು ನಡೆದವು. ಅದರಲ್ಲಿ ಉಪವಾಸ ಸತ್ಯಾಗ್ರಹಗಳು ಆರಂಭ ಆದವು. ಅದು ಪ್ರಮುಖವಾಗಿರ್ತಕ್ಕಂಥವು ಧಾರವಾಡ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ AJ Doddameti ಅವರು ಹಮ್ಮಿಕೊಂಡಂತಹ ಉಪವಾಸ ಸತ್ಯಾಗ್ರಹ ಹಾಗೂ ಅದರಗುಂಚಿ ಗ್ರಾಮದಲ್ಲಿ, ಹುಬ್ಬಳ್ಳಿ ತಾಲೂಕಿನ ಅದರಗುಂಚಿ ಗ್ರಾಮದಲ್ಲಿ ಶಂಕರಗೌಡ ಅಳವಂಡಿ ಅವರು ನಡೆಸಿದಂತಹ ಉಪವಾಸ ಸತ್ಯಾಗ್ರಹ. ಅದರ ಆರೋಗ್ಯ ಸಮಸ್ಯೆ ಹಿನ್ನೆಲೆಯಲ್ಲಿ ಈ ಉಪವಾಸ ಸತ್ಯಾಗ್ರಹಗಳನ್ನು ಅವರು ಕೈ ಬಿಡಬೇಕಾಯಿತು. ಅಷ್ಟೇ ಅಲ್ಲ, ಕರ್ನಾಟಕ ಏಕೀಕರಣ ಪರಿಷತ್ತಿನ ಯುವ ನಾಯಕರು ಮತ್ತು ಅದರ ಕಾರ್ಯಕರ್ತರು ರೈಲ್ವೆ ತಡೆ ಚಳವಳಿಯನ್ನು ಹಮ್ಮಿಕೊಂಡರು. ಬೆಂಗಳೂರು, ಮಂಗಳೂರು, ಶಿವಮೊಗ್ಗ, ಬಿಜಾಪುರ ಮುಂತಾದ ಕಡೆಗಳಲ್ಲಿ ರೈಲು ತಡೆಗಳನ್ನು ಹಮ್ಮಿಕೊಂಡರು. ಅಷ್ಟೇ ಅಲ್ಲ, 1953ರಲ್ಲಿ ಕರ್ನಾಟಕದಲ್ಲಿ ನಡೆದಂತಹ ಉಪಚುನಾವಣೆಗಳಲ್ಲಿ, ಅಂದರೆ ಬಾಂಬೆ ಪ್ರಾಂತ್ಯದಲ್ಲಿ ನಡೆದಂತಹ ಉಪಚುನಾವಣೆಗಳಲ್ಲಿ ಕರ್ನಾಟಕ ಏಕೀಕರಣ ಪಕ್ಷದ ಅಭ್ಯರ್ಥಿಗಳು ಸ್ಪರ್ಧಿಸಿ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಗಳನ್ನು ಸೋಲಿಸಿದರು. ಇದು ಕಾಂಗ್ರೆಸ್ಗೆ ಒಂದು ಸ್ಪಷ್ಟ ಸಂದೇಶವನ್ನು ನೀಡಿತು. ಕನ್ನಡಿಗರಿಗೆ ಮೊದಲು ಬೇಕಾಗಿರೋದು ಏಕೀಕರಣ, ಕಾಂಗ್ರೆಸ್ ಅಲ್ಲ ಅನ್ನೋದು ಅವರಿಗೆ ಅರ್ಥ ಆಯಿತು, ಕೇಂದ್ರ ಸರ್ಕಾರಕ್ಕೆ ಅರ್ಥ ಆಯಿತು. ಹೀಗಾಗಿ ಕಾಂಗ್ರೆಸ್ನ ಜನಪ್ರಿಯತೆ ಕಡಿಮೆ ಆಗ್ತಾ ಇರೋದ್ರ ಹಿನ್ನೆಲೆಯಲ್ಲಿ ಮತ್ತು ರಾಜ್ಯದ, ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಇಂತಹ ಬೇಡಿಕೆಗಳು ಬರ್ತಾ ಇದ್ದ ಹಿನ್ನೆಲೆಯಲ್ಲಿ ನೆಹರೂರವರು 1953ರಲ್ಲಿ ರಾಜ್ಯಗಳ ಪುನರ್ರಚನಾ ಆಯೋಗವನ್ನು ರಚಿಸೋದಾಗಿ ಘೋಷಣೆಯನ್ನು ನೀಡಿದರು.
ಈಗ ರಾಜ್ಯ ಪುನರ್ರಚನಾ ಆಯೋಗದ ಬಗ್ಗೆ ನೋಡೋಣ. ಇದು 1953ರಲ್ಲಿ ರಚನೆ ಆಯಿತು. ಇದರ ಅಧ್ಯಕ್ಷರು ಫಜಲ್ ಅಲಿ ಅವರು, ಎಸ್ ಫಜಲ್ ಅಲಿ ಅವರು. ಇಬ್ಬರು ಸದಸ್ಯರಿದ್ದರಲ್ಲಿ ಹೃದಯನಾಥ ಕುಂಜ್ರು ಒಬ್ಬರು, ಮತ್ತೊಬ್ಬರು KM Panikkar. KM Panikkar Rajasthan ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿದ್ದಂಥ ಕುಂಜ್ರು ಅವರು ಮತ್ತು ಒಬ್ಬ ಇತಿಹಾಸಕಾರರಾಗಿದ್ದಂಥ, ಕೇರಳದ ಇತಿಹಾಸಕಾರರಾಗಿದ್ದಂಥ KM Panikkar ಅವರು ಇದರ ಸದಸ್ಯರಾಗಿದ್ದರು. ಇದರ ಕಾರ್ಯವಿಧಾನಗಳನ್ನು ನಾವು ನೋಡಿದ್ರೆ ಸುಮಾರು 1953ರಿಂದ 56ರವರೆಗೆ ಇದು ಕಾರ್ಯವನ್ನು ನಿರ್ವಹಿಸಿತು. 55 ಡಿಸೆಂಬರ್ನಲ್ಲಿ ವರದಿಯನ್ನು ಸಿದ್ಧಪಡಿಸಿತು. ಹೀಗಾಗಿ 2-2.5 ವರ್ಷದ ಅವಧಿಯಲ್ಲಿ ಇದು ಹಲವಾರು ಚರ್ಚೆಗಳನ್ನು ನಡೆಸಿತು. ಭಾರತದಾದ್ಯಂತ ಸುಮಾರು 36,000 ಕಿಲೋಮೀಟರ್ಗಳಷ್ಟು ಪ್ರವಾಸ ಮಾಡಿ ಚರ್ಚೆಗಳನ್ನು ಏರ್ಪಡಿಸ್ತು, ಅಲ್ಲಿ ಮನವಿಗಳನ್ನು ಸ್ವೀಕರಿಸ್ತು ಮತ್ತು ಪ್ರತಿನಿಧಿಗಳ ಜೊತೆ ಸಂದರ್ಶನಗಳನ್ನು ಏರ್ಪಡಿಸ್ತು. ಅದರ ಜೊತೆಗೆ 1951ರ ಜನಗಣತಿಯನ್ನು ಪರಿಶೀಲಿಸಿ ಆಯಾ ಪ್ರದೇಶದಲ್ಲಿರ್ತಕ್ಕಂತಹ ಬಹುಸಂಖ್ಯಾತ ಭಾಷೆ ಯಾವುದು ಅನ್ನೋದನ್ನು ಪತ್ತೆ ಹಚ್ಚಿತು. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮೈಸೂರು ಪ್ರದೇಶದಲ್ಲಿ ಏಕೀಕರಣಕ್ಕೆ ಸ್ವಲ್ಪ ಪ್ರಮಾಣದ ವಿರೋಧಗಳು ಕಂಡುಬಂದವು. ಯಾಕೆಂದರೆ ಮೈಸೂರು ಸಂಸ್ಥಾನ ಅನ್ನೋದು ಅದು ನೂರಾರು ವರ್ಷಗಳ ಇತಿಹಾಸವನ್ನು ಮತ್ತು ಸಂಸ್ಕೃತಿಯನ್ನು ಹೊಂದಿದೆ. ಹೀಗಾಗಿ ಮೈಸೂರು ಸಂಸ್ಥಾನ ಅದು ಅದೇ ರೀತಿ ಇರಲಿ, ಉತ್ತರ ಕರ್ನಾಟಕದ ಅಂದರೆ ಬಾಂಬೆ ಪ್ರದೇಶದ ಮತ್ತು ಬ್ರಿಟಿಷ್ ಪ್ರಾಂತ್ಯಗಳನ್ನು, ಬ್ರಿಟಿಷ್ ಪ್ರದೇಶದ ಜಿಲ್ಲೆಗಳನ್ನು ಬೇಕಾದರೆ ಮತ್ತೊಂದು ಕನ್ನಡ ಪ್ರದೇಶವನ್ನು ರೂಪಿಸ್ಕೊಳ್ಳಿ. ಅಂದರೆ ಅದರರ್ಥ ಕನ್ನಡ ಮಾತಾಡತಕ್ಕಂಥ ಎರಡೂ ರಾಜ್ಯಗಳ ರಚನೆ ಆಗಲಿ, ಎರಡೂ ಸರಿ ಒಂದೇ ರಾಜ್ಯ ರಚನೆ ಆಗೋದು ಬೇಡ ಅನ್ನೋ ಕೆಲವು ಮನವಿಗಳು ಅಥವಾ ಕೆಲವು ಬೇಡಿಕೆಗಳು ಕೂಡ ಈ ಸಂದರ್ಭದಲ್ಲಿ ಕಂಡುಬಂತು. ಆದರೆ ಅದು ಅತ್ಯಂತ ಅಲ್ಪ ಪ್ರಮಾಣದಲ್ಲಿ ಇದ್ದಿದ್ದರಿಂದಾಗಿ ಅದು ಹೆಚ್ಚಿನ ಪರಿಣಾಮವನ್ನು ಬೀರಲಿಲ್ಲ. ಅಂತಿಮವಾಗಿ ಈ ರಾಜ್ಯ ಪುನರ್ರಚನಾ ಆಯೋಗ 1956 ಜುಲೈನಲ್ಲಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿತು. ಅದು ಸಂಸತ್ನ ಮುಂದೆ ಇಟ್ಟು 1955 ಡಿಸೆಂಬರ್ನಲ್ಲಿ ವರದಿಯನ್ನು ಸಿದ್ಧಪಡಿಸಿತು. ಜುಲೈನಲ್ಲಿ ಅಧಿವೇಶನದಲ್ಲಿ ಅದನ್ನು ಮಂಡಿಸಲಾಯಿತು. ಅದನ್ನು ಅದರ ಮುಂದಿನ ತಿಂಗಳಲ್ಲಿ ಅನುಮೋದಿಸಿ 1956 ಸೆಪ್ಟೆಂಬರ್ನಲ್ಲಿ ರಾಷ್ಟ್ರಪತಿಗಳು ಅದಕ್ಕೆ ಸಹಿಯನ್ನು ನೀಡಿದರು. ಇದು 1956 ನವೆಂಬರ್ 1ರಂದು ಜಾರಿಯಾಯಿತು. 1956 ನವೆಂಬರ್ 1ರಂದು ಜಾರಿಯಾಯಿತು. ಮೈಸೂರು ಪ್ರದೇಶಕ್ಕೆ, ಮೈಸೂರು ಸಂಸ್ಥಾನಕ್ಕೆ ಇತರೆ ಪ್ರಾಂತ್ಯಗಳಿಂದ ಹಲವಾರು ಜಿಲ್ಲೆಗಳನ್ನು ಸೇರ್ಪಡೆ ಮಾಡಲಾಗಿತ್ತು. ಆದರೆ ರಾಜ್ಯದ ಹೆಸರನ್ನು ಮೈಸೂರು ಅಂತ ಮುಂದುವರಿಸಲಾಗಿತ್ತು. ಯಾವ್ಯಾವ ಪ್ರದೇಶಗಳು ಸೇರ್ಪಡೆ ಆದವು ಅನ್ನೋದನ್ನ ಇಲ್ಲಿ ಗಮನಿಸೋಣ. 1953 ಸೆಪ್ಟೆಂಬರ್ 30ರಂದು ಬಳ್ಳಾರಿ ಜಿಲ್ಲೆ ಈಗಾಗಲೇ ಮೈಸೂರಿಗೆ ಸೇರ್ಪಡೆಯಾಗಿತ್ತು. ಮೈಸೂರಿನ 9 ಜಿಲ್ಲೆಗಳು ಮತ್ತು ಬಳ್ಳಾರಿ ಜಿಲ್ಲೆ 10 ಜಿಲ್ಲೆಗಳಿಗೆ ಈಗ ಬಾಂಬೆ ಪ್ರಾಂತ್ಯದಿಂದ ಬೆಳಗಾವಿ, ಬಿಜಾಪುರ, ಧಾರವಾಡ ಮತ್ತು ಉತ್ತರ ಕನ್ನಡಗಳನ್ನು ಸೇರ್ಪಡೆ ಮಾಡಲಾಯಿತು. ಹೈದರಾಬಾದ್ ಸಂಸ್ಥಾನದಿಂದ ಬೀದರ್, ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆಗಳು, ಮದ್ರಾಸ್ ಪ್ರಾಂತ್ಯದಿಂದ ದಕ್ಷಿಣ ಕನ್ನಡ ಹಾಗೂ ಕೊಳ್ಳೇಗಾಲ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಕೊಳ್ಳೇಗಾಲ ತಾಲೂಕುಗಳು ಸೇರ್ಪಡೆಯಾದವು. ಕೊಡಗು ಅನ್ನೋದು ಒಂದು ಕಮಿಷನರೇಟ್ ಆಗಿತ್ತು. ಆ ಕಮಿಷನರೇಟ್ ಅನ್ನ ಮೈಸೂರು ರಾಜ್ಯಕ್ಕೆ ಸೇರ್ಪಡೆ ಮಾಡಲಾಯಿತು. ಇನ್ನು ಕೆಲವು ಸಂಸ್ಥಾನಗಳಾದಂತಹ ಸಂಡೂರು, ಜಮಖಂಡಿ, ಮುಧೋಳ, ರಾಮದುರ್ಗ ಇವುಗಳು ಕೂಡ ಕರ್ನಾಟಕದಲ್ಲಿ ಅಥವಾ ಮೈಸೂರಿನಲ್ಲಿ ಸೇರ್ಪಡೆಯಾದವು. 1956ರ ಮೈಸೂರಿನಲ್ಲಿ ಸೇರ್ಪಡೆಯಾದವು. ಅವು ನಾವು ಸ್ವಲ್ಪ ಗಮನಿಸೋಣಂತೆ. ಇಲ್ಲಿ 1953ರಲ್ಲಿ ಬಳ್ಳಾರಿ ಜಿಲ್ಲೆ ಸೇರ್ಪಡೆ ಆಯಿತು. ಈಗ ಗಮನಿಸಿ, 1953ರಲ್ಲಿ ಬಳ್ಳಾರಿ ಜಿಲ್ಲೆ ಸೇರ್ಪಡೆ ಆಯಿತು. 53ರಲ್ಲಿ. 56ರಲ್ಲಿ ಸೇರ್ಪಡೆ ಆದಂಥ ಜಿಲ್ಲೆಗಳು ಅಂದರೆ ಬಳ್ಳಾರಿ, ಮೈಸೂರಿನ ಹಳೆ ಜಿಲ್ಲೆಗಳು ಅಂತ ಹೇಳಿದೆ ನಾನು. ಬಳ್ಳಾರಿ, ಚಿತ್ರದುರ್ಗ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಮಂಡ್ಯ, ಮೈಸೂರು, ಬೆಂಗಳೂರು, ಕೋಲಾರ ಮತ್ತು ತುಮಕೂರುಗಳು, ಇಷ್ಟು ಹಳೆ ಮೈಸೂರಿನ ಪ್ರದೇಶಗಳಾಯಿತು. ಈ ಪ್ರದೇಶಗಳಿಗೆ ಈಗ ಬಾಂಬೆ ಪ್ರಾಂತ್ಯದಿಂದ ಬೆಳಗಾವಿ, ಬಿಜಾಪುರ, ಧಾರವಾಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳು ಸೇರ್ಪಡೆಯಾದವು. ಮತ್ತು ಹೈದರಾಬಾದ್ ಪ್ರಾಂತ್ಯದಿಂದ ಬೀದರ್, ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆಗಳು ಸೇರ್ಪಡೆಯಾದವು. ಮದ್ರಾಸ್ ಪ್ರಾಂತ್ಯದಿಂದ ದಕ್ಷಿಣ ಕನ್ನಡ ಹಾಗೂ ಕೊಡಗು, ದಕ್ಷಿಣ ಕನ್ನಡ ಹಾಗೂ ಕೊಳ್ಳೇಗಾಲ ತಾಲೂಕು ಮತ್ತು ದಕ್ಷಿಣ ಕನ್ನಡ ಸೇರ್ಪಡೆಯಾಯಿತು. ಹಾಗೂ ಕೊಡಗು ಕಮಿಷನರೇಟ್ ಪ್ರಾಂತ್ಯ ಮೈಸೂರಿಗೆ ಸೇರ್ಪಡೆಯಾಯಿತು. ಇನ್ನು ಈ ಪ್ರದೇಶದಲ್ಲಿದ್ದಂತಹ ಸಣ್ಣ ಪುಟ್ಟ ಸಂಸ್ಥಾನಗಳು ಸಂಡೂರು, ಜಮಖಂಡಿ, ರಾಮದುರ್ಗ, ಮುಧೋಳ ಇಂಥ ಸಣ್ಣ ಪುಟ್ಟ ಸಂಸ್ಥಾನಗಳು ಕೂಡ ಕರ್ನಾಟಕದ ಪ್ರದೇಶದಲ್ಲಿ ವಿಲೀನಗೊಂಡು ಈ ರೀತಿ 1956 ನವೆಂಬರ್ 1ರಂದು ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂತು. ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂತು 1956 ನವೆಂಬರ್ 1ರಂದು. ಈ ವಿಶಾಲ ಮೈಸೂರು ರಾಜ್ಯದ ಮೊದಲನೇ ರಾಜ್ಯಪಾಲರು ಜಯಚಾಮರಾಜ ಒಡೆಯರ್ ರವರು ಮತ್ತು ಮೊದಲನೇ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪರವರು. ವಿಶಾಲ ಮೈಸೂರು ರಾಜ್ಯದ ಮೊದಲ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳಾಗಿ ಮುಂದುವರೆದರು. 1973ರಲ್ಲಿ ದೇವರಾಜ ಅರಸರವರು ಮುಖ್ಯಮಂತ್ರಿಗಳಾಗಿದ್ದಾಗ ಈ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ಮರುನಾಮಕರಣವನ್ನು ಮಾಡಲಾಯಿತು. ಈ ರೀತಿ ಕರ್ನಾಟಕದ ಏಕೀಕರಣ 1973ರಲ್ಲಿ ಈ ಚಳವಳಿಕಾರರ ಮತ್ತು ಬುದ್ಧಿಜೀವಿಗಳ, ವಿಚಾರಕರ, ಚಿಂತಕರ ಅಭಿಪ್ರಾಯದಂತೆ ಕರ್ನಾಟಕ ಅಂತ ನಾಮಕರಣ ಆಗೋದ್ರೊಂದಿಗೆ ಮುಕ್ತಾಯ ಆಯಿತು ಅಂತ ನಾವು ಅಭಿಪ್ರಾಯ ಪಡಬಹುದು. ಧನ್ಯವಾದಗಳು.